ನಾರ್ಮಲಾಗಿ ದನ ಗಿನ ಹೊಕ್ಕೋದು ಯಾರು ಅಂತ ಚೆಕ್ ಮಾಡಿಬಿಟ್ಟು ಹೋಗ್ತಾ ಇದ್ರಾಗಿತ್ತು. ಹಾಗೆ ಈಗ ತುಂಬ ದಿನ ಆಯಿತು ಮನೆ ಹತ್ರ ಇರುವಂಥ ತೋಟದ ಕೆಲಸ ಮುಗಿಯೋದೇ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ನಾನು ಅಮ್ಮ ಸೇರಿಕೊಂಡು ತೋಟಕ್ಕೆ ಹೋಗ್ತಾ ಇದ್ದೆ. ಗಂಡ್ಬೇಕಾಯಿ ಅಂತ ಹೇಳಿ ಸಿಕ್ಕಿದೆ. ಇದು ತಲೆ ಹಾಕಿದ್ರೆ ಏನಾಗಿರಲಿ ತಲೆ ಕ್ಲೀನ್ ಆಗುತ್ತೆ ಹೊಟ್ಟೆಗೆ. ಟೊಮೆಟೊನ ತಗೊಂಡು ಬಂದೆ. ಕೆಲವೊಂದು ಈ ಥರ ನೆಲಕ್ಕೆ ತಾಗ್ಬಿಟ್ಟು ಈ ಥರ ಹಾಳಾಗಿ ತುಂಬ ದಿನ ಆಯಿತು ಬಂದಿಲ್ಲ. ಅದಕ್ಕೀಗ ನೀರು ಬಿಡಬೇಕು. ಮತ್ತು ಚಿಕ್ಕ ಚಿಕ್ಕ ಸಸಿಗಳಿಗೆಲ್ಲ ಎಷ್ಟಾಗುತ್ತೋ ಅಷ್ಟನ್ನು ನೀರು ಬಿಡಬೇಕು. ಎರಡು ಒಟಕ್ಕಂತು ಇನ್ನು ಇದಕ್ಕೆ ನೀರು ಬಿಟ್ಟಿರಲಿ ಪೂರ್ತಿಯಾಗಿ. ಇದ್ರ ಪರಿಮಳ ಅಂತೂ ಸೂಪರಾಗಿರತ್ತೆ. ಸೊ ನೋಡ್ಲಿಕ್ಕೆ ಖುಷಿ ಆಗುತ್ತೆ. ಪ್ರತಿಯೊಂದು ಮರಕ್ಕೆ ಹಿಂಗೆ ನೋಡಿದಾಗ ಒಂದೊಂದು ಕೊನೆ ಒಡೆದು ಬಿಟ್ಟಿದೆ. ಸೊ ಅದ್ರದ್ದು ಪರಿಮಳ ಹೋದಾಗ ಕಾವಲುಗಾರರು ಅಂತೇಳಿ ನಮ್ಮ ತೋಟಕ್ಕೆ ಇದ್ದೇ ಇರ್ತಾರೆ. ಅದಕ್ಕೆ ಸಾಕ್ಷಿ ಇಲ್ಲಿ ನೋಡಿ, ಅವ್ರಿಗೆ ಬೇಕಾದ ಮೂವತ್ತೈದು ಕೊಡ ಆಯಿತು. ಮೂವತ್ತೈದು ಕೊಡ ನೀರು ಹಾಕಿದ್ಮೇಲೆ ಫುಲ್ ಸುಸ್ತಾಗೋಯ್ತು. ಒಂದು ಕಡೆಯಿಂದ ಫುಲ್ ಬಿಸಿಲು. ಸೊ ಅಷ್ಟನ್ನು ಹಾಕಿ ಫಿನಿಶ್ ಮಾಡಿದೆ. ಇನ್ನೂ ಕೆಲಸ ಏನೂ ಇಲ್ಲ, ಆದರೆ ಎಲ್ರಿಗಿಂತ ಸುಸ್ತಾಗಿರೋದು ಇವಳಿಗೆ ಅನಿಸುತ್ತೆ ಅಲ್ಲನೇ ಪಿಂಕಿ? ಒಂದು ಮಂಗ ಮುರಿದು ಹಾಕಿದ್ದಿತ್ತಲ್ಲ, ಅದನ್ನು ಕಡಿದ್ಬಿಟ್ವಿ. ಇಲ್ಲಿ ಆ ಸಿಪ್ಪೆನ ತೆಗೆದ್ಬಿಟ್ಟು ಒಣಸ್ಲಿಕ್ಕೆ ಹಾಕಿದ್ವಿ. ಸೊ ಈಸಿ ಆಗುತ್ತೆ. ಗೇರು ಬೀಜದ ಸೀಸನ್ ಶುರು ಆಗುತ್ತೆ. ಅಷ್ಟು ಚಿಕ್ಕದ್ದು ನನಗಂತ ಬಿಟ್ಟಿರೋದು ಮಂಗ ಬದನೆಕಾಯಿ ಆ್ಯಂಡ್ ಒಂದೇ ಒಂದು ಮೆಣಸು. ಆ್ಯಂಡ್ ಇದು ದಾರಿ ಮೇಲೆ ಬರ್ಬೇಕಾದ್ರೆ ವೈಟ್ ಅಷ್ಟೇ ಹಾಕ್ಕೊಳ್ಬೇಕು. ಇದು ಹೊರಗಡೆ ಸಿಪ್ಪೆ ಉಂಟಲ್ಲ ಬ್ಲ್ಯಾಕ್ ಕಲರಿಂದ, ಅದು ಯಾವುದಲ್ಲ, ಜಸ್ಟ್ ಈಗ ವೈಟ್ ಕಲರಿಂದ ಏನಿರ್ತಲ್ಲ ಗಟ್ಟಿ ಇರುತ್ತೆ. ನೀರಲ್ಲಿ ಸ್ವಲ್ಪ ನೆನೆಸ್ಬೇಕು ಇದು. ಅದು ನೆಕ್ಸ್ಟ್ ಇಲ್ಲೆಲ್ಲ ಬಿದ್ದು ಹೋಗ್ಬಿಡ್ತು. ಹಣ್ಣಕ್ಕಿಂತ ಮುಂಚೆನೇ ಮಂಗೆಲ್ಲ ತಿನ್ಕೊಂಡ್ಬಿಡತ್ತೆ. ಸೊ ಹಾಗಾಗಿ ಹಣ್ಣುಗಳು ಇರೋದು. ಕಾಡು ಮಲ್ಲಿಗೆ ಸೇಮ್ ಮನೇಲಿ ಮಾಡ್ತೀವಲ್ಲ ಸೇಮ್ ಅದೇ ರೀತಿ, ಬಟ್ ಇದು ಕಾಡು ಮಲ್ಲಿಗೆ ಈ ಥರ ಉದ್ದು. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತು ತುಂಬ ದಿನಗಳ ನಂತರ ತೋಟಕ್ಕೆ ಹೋಗ್ತಾ ಇದ್ದೀನಿ. ಆ ದೂರದಲ್ಲಿ ಇದೆಯಲ್ಲ ಆ ತೋಟಕ್ಕೆ ಹೋಗ್ತಾ ಇದ್ದೀವಿ. ಕಾಳುಮೆಣಸು ಕೊಯ್ಯೋ ದಿನ ಒಂದು ದಿನ ಅಷ್ಟು ಕಾಳುಮೆಣಸು ಬೈಕ್ ಮೇಲೆ ತರೋಕ್ಕಾಗೋದಿಲ್ಲ. ಒಂದು ಟ್ರಿಪ್ಪನ್ನು ನಾನು ತಗೊಂಡೋಗಿ ಬಂದಿದ್ದಾಗಿತ್ತು. ಅಷ್ಟು ಬಿಟ್ಟರೆ ಮತ್ತು ಸದ್ಯಕ್ಕಂತೂ ಹೋಗಿಲ್ಲ ತೋಟಕ್ಕೆ. ಹೋದ್ರೂ ಕೂಡ ಹಾಗೆ ಹೋಗಿದ್ದು ವಾಪಸ್ ಬಂದಿದ್ದು ಅವತ್ತು ಕಾಳುಮೆಣಸು ತಗೊಂಡು ಬರೋಕೆ ಹೋದಾಗ. ಸೊ ತೋಟನ ಅಡಿಕೆ ಕೊಯ್ದಾದ್ಮೇಲೆ ಒಂದಿನ ಅಷ್ಟು ಹೋಗಿ ತೋಟನ ಸುತ್ತಾಡ್ಸ್ಕೊಂಡು ಬಂದಿದ್ದೆ. ಆದರೆ ಪೈಪ್ ಹಾಕಬೇಕಿತ್ತು, ನೀರಿನ ಪೈಪು. ಅದನ್ನು ಹಾಕಿ ಬಂದಮೇಲಂತೂ ನಾವು ತೋಟಕ್ಕೆ ಹೋಗೇ ಇಲ್ಲ. ಅಪರೂಪಕ್ಕೆ ಏನಾದರೂ ಅಮ್ಮ ಬಂದಿದ್ರಾಗಿತ್ತು, ಅಪ್ಪ ಬಂದು ಹಾಗೆ ನಾರ್ಮಲಾಗಿ ದನ ಗಿನ ಹೊಕ್ಕೋದು ಯಾರು ಅಂತ ಚೆಕ್ ಮಾಡಿಬಿಟ್ಟು ಹೋಗ್ತಾ ಇದ್ರಾಗಿತ್ತು. ಹಾಗೆ ಈಗ ತುಂಬ ದಿನ ಆಯಿತು ಮನೆ ಹತ್ರ ಇರುವಂಥ ತೋಟದ ಕೆಲಸ ಮುಗಿಯೋದೇ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ನಾನು ಅಮ್ಮ ಸೇರಿಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇರ್ಬೇಕಾದ್ರೆ ದಾರಿಯಲ್ಲಿ ಯಾವ್ದಾದ್ರು ಒಂದು ಹಣ್ಣು ಸಿಗತ್ತೆ ಅಂತ ನೋಡ್ತಾ ಇದ್ದೀನಿ. ಸಂಪಿಗೆ ಹಣ್ಣು ಈ ವರ್ಷಕ್ಕೆ ತಿಂದೇ ಇಲ್ಲ. ಮರ ಎಲ್ಲಾದರೂ ಕಂಡ್ರೆ ನೋಡ್ತಾ ಇದ್ದೀನಿ. ನಾನು ತುಂಬ ನೋಡಿದೆ ತುಂಬ ಮರಗಳಿಗೆ, ಆದರೆ ಈ ಸಲ ಸಂಪಿಗೆ ಹಣ್ಣು ನಮ್ಮ ಕಡೆಗೆ ಅಷ್ಟೊಂದು ಹಿಡ್ದಿಲ್ಲ ಅನ್ಕೊತೀನಿ. ಒಂದು ಹಣ್ಣಾದರೂ ತಿಂದು ನೋಡಬೇಕು ಅಂತೇಳಿ ತುಂಬ ಆಸೆ ಆಗ್ತಾ ಉಂಟು. ಯಾಕಂದರೆ ಈ ಸೀಸನ್ ಬಿಟ್ಟು ಮತ್ತೆ ನೆಕ್ಸ್ಟ್ ಇಯರ್ ಸೀಸನಿಗೆ ಸಂಪಿಗೆ ಹಣ್ಣು ತಿನ್ನಬೇಕಾಗತ್ತೆ. ನೋಡುವ ಎಲ್ಲಾದರೂ ಸಿಗತ್ತಾ ಅಥವಾ ಬೇರೆ ಹಣ್ಣು ಎಲ್ಲಾದರೂ ಕಾಡಲ್ಲಿ ಒಳಗೆ ಸಿಕ್ಬಿಡತ್ತಾ, ರೋಡಲ್ಲಿ ಅಕ್ಕಪಕ್ಕಕ್ಕೆ ಏನೆಲ್ಲ ಕಾಣಿಸುತ್ತೆ ಅಂತ ಹೇಳಿ ನೋಡ್ಕೊತ ಹೋಗ್ತಾ ಇದ್ದೀನಿ. ಸೊ ಸಿಕ್ಕಿದ್ರೆ ಸೊ ನಿಮಗೂ ಕೂಡ ತೋರಿಸ್ಬಿಟ್ಟು ನಾನು ಕೂಡ ಸಂಪಿಗೆ ಹಣ್ಣು ತಿನ್ನಬೇಕು ಅಂತ ಭಾಳ ಆಸೆ ಆಗ್ತಾ ಉಂಟು. ಇಲ್ಲೆಲ್ಲೋ ಹತ್ರದಲ್ಲೇ ಎಲ್ಲೋ ಸಂಪಿಗೆ ಹಣ್ಣು ಕಂಡಿಲ್ಲ ನನಗೆ. ಸೊ ಎಲ್ಲಿದೆ ಅಂತ ನಾನು ಹುಡುಕ್ತಾ ಇದ್ದೀನಿ, ಸಿಕ್ಕಿದ್ರೆ ನಿಮಗೂ ಕೂಡ ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋದ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಸೊ ಹೋಗಿ ನೋಡುವ ತೋಟಕ್ಕೆ, ಓಕೆನಾ?
ನಂದು ಅಮ್ಮಂದು ಇವತ್ತು ನಡ್ಕೊಂಡು ಜರ್ನಿ ಆಗಿದೆ ತೋಟಕ್ಕೆ ಹೋಗೋದು. ಅಮ್ಮ ಪೈಪ್ ತಗೊಂಡಿದ್ದಾಳೆ, ದರ್ಕ ಬಿದ್ದಂತೂ ಫುಲ್ ಸೌಂಡೇ ಸೌಂಡು.
ಫೈನಲಿ ತೋಟಕ್ಕೆ ಬಂದ್ವಿ. ತುಂಬ ದಿನ ಆಯಿತು ನಡ್ಕೊಂಡು ಬಂದಿರಲಿಲ್ಲಾಗಿತ್ತು, ಗಾಡಿ ತೊಗೊಂಡು ಬರ್ತಿದ್ವಿ. ಆದರೆ ಇವತ್ತು ನಡ್ಕೊಂಡು ಬರುವಂಥ ಪರಿಸ್ಥಿತಿ ಬಂತು. ಅಪ್ಪಂಗೆ ಒಂದು ಸ್ವಲ್ಪ ಹೋಗೋದುಂಟು ಹೊರಗಡೆಗೆ, ಸೊ ಹಾಗಾಗಿ ಗಾಡಿನ ಮನೇಲೇ ಇಟ್ಟು ಬಂದಿದ್ದೀನಿ. ಅಪ್ಪನ ಜೊತೆಗೆ ಅಳಿಯನೂ ಕೂಡ ಹೋಗ್ತಿದ್ದಾರೆ. ಅಪ್ಪನ ಗಾಡಿ ಹೊಡೆಯೋಕ್ಕಾಗೋದಿಲ್ಲ, ಹಾಗಾಗಿ ನಾನು ಅಮ್ಮ ಸೇರಿಕೊಂಡು ತೋಟಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಅವಸ್ಥೆ ನೋಡಿದ್ರೆ ಫುಲ್ ಧೂಳು, ಕಸ, ಮ ಎಲೆ ಅದು ಇದು ಅಂತ ಫುಲ್ ಇದಾಗ್ಬಿಟ್ಟಿದೆ. ಯಾಕೆಂದರೆ ನಾವು ಬರ್ತಾ ಇರಲ್ಲ, ಬಂದಿದ್ದರೆ ಗುಡಿಸಿ ಕ್ಲೀನ್ ಮಾಡಿರ್ತಿದ್ರಾಗಿತ್ತು. ಸೊ ಹಾಗೆ ನಾವು ಬಾಗ್ಲು ಅವತ್ತು ಮೊನ್ನೆ ಹೋದಾಗ ತಂದಿದ್ವಾಗಿತ್ತಲ್ಲ, ಅದನ್ನು ಇಲ್ಲಿಗೆ ತಂದಿಟ್ಕೊಂಡಿದ್ವಿ. ಎರಡು ಕೂಡ ಇಲ್ಲಿಗೆ ಈ ಮನೆಗೆ ಹಾಕಲಿಕ್ಕೆ. ಸೊ ಇವಾಗ ಬಿದ್ರಿಂದ ಬಾಗಿಲನ್ನು ಮಾಡಿದ್ದುಂಟು, ಅದನ್ನು ಇವಾಗ ಆ ರೀತಿ ಮಾಡಿ ಜಾಯಿಂಟ್ ಮಾಡೋದು. ಹಾಗೆ ಬರಬೇಕಿದ್ರೆ ನನಗೆ ಈ ಗಣಪೆಕಾಯಿ ಅಂತ ಹೇಳಿ ಸಿಕ್ಕಿದೆ. ಇದು ತಲೆ ಹಾಕಿದ್ರೆ ಏನಾಗಿರಲಿ ತಲೆ ಕ್ಲೀನ್ ಆಗುತ್ತೆ, ಹೊಟ್ಟೆ ಗಿಟ್ಟೆಲ್ಲ ಕಡಿಮೆ ಆಗುತ್ತೆ. ಇದ್ರ ಒಳಗಡೆ ವೈಟಾಗಿ ಒಂಥರ ಫುಲ್ ವೈಟ್ ಕಲರ್ ಸೋಪ್ ಥರ ಇದ್ದಿರತ್ತೆ. ಇದನ್ನು ಒಡೆದು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಒಂದೇ ಒಂದು ಸಿಕ್ತು, ಈಗ ದರ್ಗ್ ಬಿದ್ದಿದೆ ಅಲ್ಲ ಫುಲ್ಲಾಗಿ, ಸೊ ಹಾಗಾಗಿ ಕಾಣಿಸ್ಲಿಲ್ಲ. ಸೊ ಸಿಕ್ಕಿರೋದನ್ನು ಒಂದನ್ನೇ ಹಾಕ್ಕೊಂಡು ಬಂದುಬಿಟ್ಟೆ. ಯಾವಾಗಾದರೂ ಫ್ರೀ ಟೈಮ್ ಇದ್ದಾಗ ನನ್ನ ತಲೆಗೆ ಹಾಕ್ಕೊಳ್ಳುವ ಅಂತ ಹೇಳಿಬಿಟ್ಟು. ಸೊ ಮುಂಚೆಲ್ಲ ನಾವು ಸಣ್ಣರಿರ್ಬೇಕಾದ್ರೆ ಅಜ್ಜಿ ಮನೆಗೆಲ್ಲ ಹೋದಾಗ ಅಜ್ಜಿ ಇದನ್ನು ಕುಟ್ಟಿ ಮಿಕ್ಸಿಗೆ ಹಾಕಿ ಗಾಳಿಸಿ ಎಲ್ಲ ನಮ್ಮ ತಲೆಗೆ ಹಾಕ್ತಿದ್ರಾಗಿತ್ತು. ಇವಾಗ ನಾವು ದೊಡ್ಡವರಾದ್ವಿ, ಮಾಡ್ಕೊಡೋರು ಯಾರೂ ಇಲ್ಲ, ನಮಗೂ ಮಾಡ್ಕೊಳ್ಳಿಕ್ಕೆ ಪುರ್ಸೊತ್ತಿಲ್ಲ. ಸೊ ಹಾಗಾಗಿ ಸೊ ಅಮ್ಮ ಅರ್ತಿಂಗೆಲ್ಲ ನೀರು ಹಾಕ್ತಾ ಇದ್ದಾರೆ ಅನ್ಸುತ್ತೆ, ಕೂಡ ತಗೊಂಡು ಹೋಗಿ ಕರೆಂಟಿಂದ ವೈರಿಗೆ ಬೇಸಿಗೆ ಎಲ್ಲ ಫುಲ್ಲಾಗಿ. ಸೊ ಹಾಗಾಗಿ ಅರ್ತಿಂಗ್ ವೈರ್ಗನ್ನೆಲ್ಲ ಕೊಟ್ಟಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ. ಯಾಕಂದರೆ ಎನಿ ಟೈಮ್ ಇಲ್ಲಿ ಕರೆಂಟ್ ಪಾರ್ಸಲ್ ಇರುತ್ತಲ್ಲ, ಸೊ ಹಾಗಾಗಿ ನಾವು ಬಂದಿಲ್ಲ ಅಂದರು ನೀರು ಹಾಕಿಲ್ಲ ಅಂದರು ಟೊಮೆಟೊ ಹಣ್ಣು ನೋಡಿ ಫುಲ್ ಹಣ್ಣು ಹಾಕ್ಕೊಂಡಿದೆ. ಸೊ ಇರುವಷ್ಟನ್ನು ಈಗ ಕೈಕೊಂಡು ಹೋಗಬೇಕು. ಫುಲ್ ನೀರು ಹಾಕಿದರೆ ಇನ್ನೂ ಚೆನ್ನಾಗಾಗಿರೋದು. ಅಯ್ಯೋ ದೇವರೇ, ಈ ಲಿಂಬು ಗಿಡ ಏನಪ್ಪ ಇದು ಸತ್ತೋಗ್ತಾ ಉಂಟ ಏನೇನ, ಇದು ನೀರು ಹಾಕದೆ ತುಂಬ ದಿನ ಆಯಿತು ಬಂದಿಲ್ಲ. ಅಪ್ಪ ಬಂದಿದ್ದರು ಹಾಕಿಬಿಟ್ಟು ಹೋಗ್ತಿದ್ರಾಗಿತ್ತು. ಈ ಕೆಲಸದ ಒತ್ತಡದಿಂದ ಬರೋಕ್ಕೆ ಆಗಿಲ್ಲ. ಟೊಮೆಟೊ ಅಂತೂ ಏನೋ ಆಗಿ ಹಣ್ಣಾಗಿದೆ, ಚಿಕ್ಕ ಚಿಕ್ಕದಾಗಿದೆ. ನೀರು ಹಾಕಿದರೆ ಸ್ವಲ್ಪ ದೊಡ್ಡ ದೊಡ್ಡದಾಗ್ತಿತ್ತೇನೋ. ಸೊ ಇದನ್ನು ತೆಗೆದ್ಬೇಕು. ಟೊಮೆಟೊನ ತಗೊಂಡು ಬಂದೆ. ಕೆಲವೊಂದು ಈ ಥರ ನೆಲಕ್ಕೆ ತಾಗ್ಬಿಟ್ಟು ಈ ಥರ ಹಾಳಾಗೋಗಿದೆ, ಆದರೂ ಇರಲಿ ಅಂತ ದನಗಳಿಗಾದರೂ ಹಾಕ್ಕೊಡ್ಬೋದು ಅಂತ ಹೇಳಿ ಕೊಯ್ದಿದ್ದೀನಿ. ಒಂದು ಕಾಲು ಕೆ ಜಿ ಆಗುವಷ್ಟು ಸಿಕ್ತು. ನೀರು ಹಾಕಿದರೆ ಇನ್ನೂ ಜಾಸ್ತಿ ಸಿಕ್ತಿತ್ತಾಗಿತ್ತು. ದೇವ್ರೆ, ಎಷ್ಟು ಕೆಟ್ಟ ಬಿಸಿಲು ಬೀಳ್ತಾ ಇದೆ ಅಂತಂದರೆ ಯಪ್ಪಾ ದೇವ್ರೆ, ಮನೆ ಒಳಗೆ ಕುತ್ಕೊಂಡ್ರು ಕೂಡ ಫುಲ್ ಸೆಕೆ ಆಗ್ತಾ ಉಂಟು. ಇನ್ನು ಇನ್ನು ಈ ಥರ ಹೊರಗಡೆ ಬಂದು ಬಿಸಿಲಿಗೆ ಬಂದರು ಅಂತೂ ಯಪ್ಪ ಸಿಕ್ಕಾಬಟ್ಟೆ. ಈಗ ಈ ಪೈಪನ್ನೆಲ್ಲ ತಗೊಂಡು ಇಲ್ಲಿ ಅಡಿಕೆ ಸಸಿ ಚಿಕ್ಕದಾಗಿ ನೆಟ್ಟಿದ್ವಲ್ಲ, ಅದನ್ನು ಸತ್ ಎಷ್ಟು ಸತ್ತೋಗೋದೆಯೋ ಗೊತ್ತಿಲ್ಲ, ಯಾಕಂದರೆ ತುಂಬ ದಿನ ಆಯಿತು ಬಂದಿಲ್ಲ. ಅದಕ್ಕೀಗ ನೀರು ಬಿಡಬೇಕು. ಮತ್ತು ಚಿಕ್ಕ ಚಿಕ್ಕ ಸಸಿಗಳಿಗೆಲ್ಲ ಎಷ್ಟಾಗುತ್ತೋ ಅಷ್ಟನ್ನು ನೀರು ಬಿಡಬೇಕು. ಆಲ್ಮೋಸ್ಟ್ ಹೋದ ವರ್ಷ ಎಲ್ಲ ಸುಮಾರು ಸತಿ ನೀರು ಬಿಟ್ಟಿದ್ರಾಗಿತ್ತು. ಆದರೆ ಈ ವರ್ಷ ಒಂದು ಕಡೆ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ಇನ್ನೊಂದು ಕಡೆ ನೋಡೋಕೆ ಬರೋಕ್ಕೆ ಪುರ್ಸೊತ್ತು ಸಿಗೋದಿಲ್ಲ. ಈಗ ನಮ್ಮ ಕತೆನೂ ಹಾಗೆ ಆಗಿದೆ. ಇವತ್ತು ಎಷ್ಟಾಗುತ್ತೋ ಅಷ್ಟನ್ನು ನಾನು ಮತ್ತು ಅಮ್ಮ ಸೇರಿಕೊಂಡು ಈಗ ನೀರು ಬಿಡಬೇಕು ಪೈಪಿಂದ. ಸೊ ಪೈಪನ್ನು ಯಾವಾಗೋ ಬಂದು ಪುರ್ಸೊತ್ತಿದ್ದಾಗ ನಾನು, ಅಮ್ಮ ಮತ್ತು ಅಕ್ಕ ಬಂದಿದ್ಲಾಗಿತ್ತು, ಆವತ್ತು ಬಂದು ಹಾಕಿಬಿಟ್ಟು ಹೋಗಿದ್ರಾಗಿತ್ತು ಅಷ್ಟೇ. ಇವಾಗ ಸೊ ತೋಟಕ್ಕೆ ಬಂದಿದ್ದೀವಿ. ಪಾಪ ಅನಿಸ್ತಾ ಉಂಟು ಈ ತೋಟ ನೋಡಿದ್ರೆ, ತಮ್ಗೆ ನೋಡೋಕ್ಕೆ ಬರ್ತಾ ಇಲ್ಲ ಅಂತೇಳಿ ಬೇಜಾರು ಮಾಡ್ಕೊತಿರ್ಬೋದು. ಒಂದು ವರ್ಷದಲ್ಲಿ ಒಂದು ಮುನ್ನೂರ ಅರವತ್ತೈದು ದಿನದಲ್ಲಿ ನೂರೈವತ್ತು ದಿನ ಇದೇ ತೋಟದಲ್ಲೇ ಇರ್ತಿದ್ರಾಗಿತ್ತು. ಬಟ್ ಈ ಸಲ ಬೇಸಿಗೆಗಾಲದಲ್ಲಿ ಅದು ಉಲ್ಟಾಗ್ಬಿಟ್ಟಿದೆ. ಸೊ ಬರೋಕ್ಕಾಗ್ತಾ ಇಲ್ಲ. ಹಾಗೆ ಈಗ ನೀರು ಬಿಡುವ. ಮೊಳಕೆನ ನೆಟ್ಟಿದ್ರಾಗಿತ್ತು ಮಳೆಗಾಲದಲ್ಲೆಲ್ಲ. ಇವಾಗ ನೀರು ಬಿಟ್ಟಿಲ್ಲ ಅಂದರೆ ಇದು ಸದ ಸಾಯತ್ತೆ. ಸೊ ಹಾಗಾಗಿ ಇದಕ್ಕಾದರೂ ನೀರು ಬಿಡೋಗ್ಬೇಕು ಅಂತೇಳಿ ಬಂದಿದ್ವಿ. ಅಲ್ಲಿ ನೋಡಿ, ಇಲ್ಲಿ ಎರಡು ಸತ್ತೋಗ್ಬಿಡ್ತು. ಇದೆ ನೀರು ಹಾಕದೆಯ ಎರಡು ಒಟಕ್ಕಂತು. ಇನ್ನು ಇದಕ್ಕೆ ನೀರು ಬಿಟ್ಟಿಲ್ಲ ಅಂದರೆ ಇದನ್ನು ಕೂಡ ಸಾಯಿಸ್ಕೊತೀವಿ. ಹಾಗೆ ಪೈಪ್ ಲೈನ್ ಆಲ್ರೆಡಿ ಇಲ್ಲಿ ಪಾಸ್ ಮಾಡ್ಕೊಂಡಿದ್ದೀವಿ ನಾವು. ಇದಕ್ಕೆ ಈ ಬಾಲ್ ಪೈಪ್ನ ಇವಾಗ ಇಲ್ಲಿ ಜಾಯಿಂಟ್ ಇದೆ, ಇಲ್ಲನ್ನು ಬಿಚ್ಚಿಬಿಟ್ಟು ಜಾಯಿಂಟ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ನೀರು ಬಿಡೋದು. ಪ್ರತಿಯೊಂದು ಮರದ್ದು ಈ ಥರ ಸಿಂಗಾರ ಹೊರಡ್ತಿದೆ ಇಲ್ಲಿ ಪೂರ್ತಿಯಾಗಿ. ಇದ್ರ ಪರಿಮಳ ಅಂತೂ ಸೂಪರಾಗಿರತ್ತೆ. ಸ್ವಲ್ಪ ಹೈಟ್ ಹೋಗಿರೋದ್ರಿಂದ ಅಷ್ಟೊಂದು ಕಾಣೋದಿಲ್ಲ. ಇಷ್ಟು ಚಂದ ಕಾಣಿಸುತ್ತೆ ನೋಡೋಕ್ಕೆ. ಹೊಂಬಾಳೆ ಜಸ್ಟ್ ಒಂದು ಎರಡು ದಿನ ಆಯಿತು ಅನಿಸುತ್ತೆ ಇದನ್ನು ಒಡೆದು. ಏ ಇವತ್ತು ಒಂಥರ ಖುಷಿ ಆಗ್ತಾ ಉಂಟಪ್ಪ ಈ ತೋಟಕ್ಕೆ ಬಂದ ತಕ್ಷಣ. ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಅಡಿಕೆ ಮರಕ್ಕೂ ಕೊನೆನ ಸಿಂಗಾರ ಒಡೆದಿದೆ. ಸೊ ಅಡಿಕೆ ಒಂಥರ ಖುಷಿ ಆಗುತ್ತೆ, ಬೆಳೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ಲಿಕ್ಕೆ ಖುಷಿ ಆಗುತ್ತೆ. ಪ್ರತಿಯೊಂದು ಮರಕ್ಕೆ ಹಿಂಗೆ ನೋಡಿದಾಗ ಒಂದೊಂದು ಕೊನೆ ಒಡೆದ್ಬಿಟ್ಟಿದೆ. ಸೊ ಅದ್ರದ್ದು ಪರಿಮಳ ಉಂಟಲ್ಲ, ತುಂಬ ತುಂಬ ಚಂದ ಬರುತ್ತೆ. ಹೊಂಬಾಳೆ ಒಡಿ ಒಡೆಯತ್ತಲ್ಲ ಆವಾಗ ಜಸ್ಟಿಂದು. ಈಗ ಮಧ್ಯಾಹ್ನ ಮೇಲೆ ಅಷ್ಟೊಂದು ಬರಲ್ಲ, ಬೆಳಗಿನ ಜಾವ ಅದು ಈವ್ನಿಂಗ್ ಟೈಮ್ ಹಿಂಗೆಲ್ಲ ಬಂದಾಗ ಸ್ವಲ್ಪ ಪರಿಮಳ ಬೀರತ್ತೆ. ಸೊ ಕಾಳುಮೆಣಸಿನ ಬಳ್ಳಿಗೆಲ್ಲ ಪಾಪ ನೀರು ಬಿಡಬೇಕಿತ್ತು, ಹಾಗೇ ಇದೆ. ಕಾಳುಮೆಣಸು ಬಿಟ್ಟಾಗ ಕೊಯ್ಕೊಂಡು ಹೋದ್ವಿ. ಬೆಳೆ ಕಡಿಮೆ ಅನ್ನೋದು, ಬೆಳೆ ಜಾಸ್ತಿ ಆದಾಗ ಜಾಸ್ತಿ ಅನ್ನೋದು. ಬಟ್ ಇದಕ್ಕೆಲ್ಲ ನೀರು ಬಿಡೋಕ್ಕೆ ಬಿಡ್ತಾ ಇಲ್ಲ. ಸೊ ಅಮ್ಮ ನೀರು ಬಿಡೋಕ್ಕಂತ ಹೋದೋರು ಇನ್ನೂ ಬಂದಿಲ್ಲ. ಸೊ ತುಂಬ ಮೇಲ್ಗಡೆಯಿಂದ ಕೆಳಗಡೆ ತನಕ ಬರಬೇಕಲ್ಲ, ಸೊ ಹಾಗಾಗಿ ಪಿಂಕಿನೂ ಬಂದಿದ್ದಾಳೆ, ಎಷ್ಟು ಖುಷಿಯಾಗಿದೆ ನೋಡಿ ಪಿಂಕಿಗೆ. ಅಯ್ಯಯ್ಯೋ ನೋಡಿ ನೋಡಿ ಪಿಂಕಿ ಕತೆ. ಓ ದೇವ್ರೇ, ಎಷ್ಟು ಸುಸ್ತಾಯ್ತು ಪಿಂಕಿಗೆ. ಓ ಪಿಂಕಿ ನೋಡು ನೋಡು ಹೊಂಟ್ಲು ಹೆಂಗೆ ಬಿದ್ದಿದೆ ದೇವ್ರೇ ಸಾಂಗ್ ಎಲ್ಲ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ. ಯಪ್ಪ ದೇವ್ರೇ, ಇದು ತೋಟ ಅನ್ಬೇಕಾ ಅಥವಾ ಇನ್ನೇನು ಅನ್ಬೇಕಾ? ಕಾಲಿಗೆ ಕೂಡ ಕಾಣಿಸ್ತಿಲ್ಲ, ಆ ರೀತಿಯಾಗಿ ಮುಚ್ಚು ಹೋಗಿ ಬಿಟ್ಟಿದೆ. ಅಯ್ಯೋ ದೇವರೇ, ಇದನ್ನೆಲ್ಲ ಕ್ಲೀನ್ ಮಾಡಬೇಕಲ್ಲ, ಯಾವಾಗ ಬರೋದು, ಇದಕ್ಕೆಲ್ಲ ಯಾವಾಗ ಟೈಮ್ ಸಿಗತ್ತೆ, ಅಥವಾ ಡೈರೆಕ್ಟ್ ಮಳೆಗಾಲದಲ್ಲೇ ಬಂದು ಕ್ಲೀನ್ ಮಾಡ್ತೀವ ಒಂದು ಗೊತ್ತಿಲ್ಲ. ನಾವು ತೋಟಕ್ಕೆ ಬರದೇ ಇದ್ದಾಗ ಕಾವಲುಗಾರರು ಅಂತೇಳಿ ನಮ್ಮ ತೋಟಕ್ಕೆ ಇದ್ದೇ ಇರ್ತಾರೆ. ಅದಕ್ಕೆ ಸಾಕ್ಷಿ ಇಲ್ಲಿ ನೋಡಿ, ಅವ್ರಿಗೆ ಬೇಕಾದಷ್ಟು ಆರಾಮಾಗಿ ಎಷ್ಟೊತ್ತು ಬೇಕು ಅವ್ರು ಕೂತ್ಕೊಂಡು ತಿನ್ಕೊಂಡು ಎಲ್ಲ ಮಾಡಿ ನಮಗೆ ಲಾಸ್ಟಿಗೆ ಎಡೆ ಒಂದು ಇಟ್ಟಿದ್ದಾರೆ. ಬಾಕಿದೇನು ಕೂಡ ಇಟ್ಟಿಲ್ಲ. ಅವ್ರು ಹೊಟ್ಟೆ ತುಂಬಿಸ್ಕೊಂಡು ಹೋದ್ರು. ಒಂದೇ ಒಂದು ಬಾಳೆಕೊನೆಯೂ ಕೂಡ ತೋಟದಲ್ಲಿ ಇಲ್ಲ. ಅಷ್ಟು ಕೂಡ ಗುಳುಮ ಸ್ವಾಹ ಆಯಿತು. ಈಗ ನಾವು ಅದನ್ನು ನೋಡಿಕೊಂಡು ಖುಷಿ ಪಡಬೇಕು ಅಷ್ಟೇ. ಅವ್ರ ಹೊಟ್ಟೆ ಆದರೂ ತಣ್ಣಗೆ ಮಾಡಿದ್ದೀವಿ ಅಂತೇಳಿ ಖುಷಿ ಪಡ್ತಾ ಇದ್ದೀನಿ, ಏನೂ ಇಲ್ಲ. ಏನು ಮಾಡೋಕ್ಕಾಗೋದಿಲ್ಲ. ಅವ್ರಿಗೆ ಏನು ಚೀಲ ಹಾಕಿದ್ರೂ ತರ್ ತಿಂತಾರೆ, ಏನೇ ಮಾಡಿದ್ರೂ ಅವ್ರು ತಿಂತಾರೆ. ಸೊ ಹಾಗಾಗಿ ಬಾಳೆಕಾನೆದ ಆಸೆನ ಬಿಟ್ಟುಬಿಟ್ಟಿದ್ದೀವಿ ನಾವು. ಜಸ್ಟ್ ನೆರಳಿಗಿರಲಿ ಅಂತೇಳಿ ಮಾತ್ರ ಇಟ್ಕೊತಾ ಇದ್ದೀವಿ. ಇಲ್ಲಿ ಬಂದು ನೋಡಿದ ತಕ್ಷಣ ಇಲ್ಲಿ ಎರಡು ವರ್ಷ ಶಶಿ ನೋಡಿದ್ರೆ ಅದು ಮಣಮಣ ಆಗ್ತಾಯಿತ್ತು. ಅದನ್ನ ನೋಡಿಬಿಟ್ಟು ನೀರು ಹಾಕಲೇಬೇಕು ಅಂತೇಳಿ ಕೊಡದಿಂದ ಪೂರ್ತಿ ಇದಕ್ಕೆ ಅರ್ಧ ಅರ್ಧ ಕೊಡೋಣ ನೀರು ಹಾಕಿದೆ ಪ್ರತಿಯೊಂದು ಶಶಿಗೂ ಕೂಡ. ಬಾಲ್ ಪೈಪನ್ನು ತಂದಿರಲಿಲ್ಲಾಗಿತ್ತು, ಮನೇಲಿ ಕೆಲಸ ಮಾಡ್ತಾಯಿದ್ರಲ್ಲ ತೋಟಕ್ಕೆ, ಅಲ್ಲಿ ತಗೊಂಡು ಹೋಗಿದ್ದುಂಟು. ಹಾಗಾಗಿ ಕೊಡದಿಂದನೂ ಅಷ್ಟಕ್ಕೂ ಕೂಡ ನೀರು ಹಾಕಿದ್ವಿ. ಅಮ್ಮ ಮತ್ತು ಜಾಸ್ತಿ ಬಿಸಿಲು ತಾಕ್ತಿರೋದಕ್ಕೆ ಅಷ್ಟು ಕೂಡ ಸಾಂಗೆ ತಂದ್ಕೊಂಡು ಈ ಥರ ಕಟ್ಟಿದ್ದಾಳೆ ಫುಲ್ಲಾಗಿ. ನಾನು ಅಷ್ಟಕ್ಕೂ ಕೂಡ ನೀರು ಹಾಕಿದೆ. ಒಂದು ಎಪ್ಪತ್ತು ಶಶಿ ಇದೆ, ಎಪ್ಪತ್ತು ಶಶಿಗಂತಂದ್ರೆ ಮೂವತ್ತು ಕೊಡ ಆಯಿತು, ಅಲ್ಲ ಮೂವತ್ತೈದು ಕೊಡ ಆಯಿತು. ಮೂವತ್ತೈದು ಕೊಡ ನೀರು ಹಾಕಿದ್ಮೇಲೆ ಫುಲ್ ಸುಸ್ತಾಗೋಯ್ತು, ಒಂದು ಕಡೆಯಿಂದ ಫುಲ್ ಬಿಸಿಲು. ಸೊ ಅಷ್ಟನ್ನು ಹಾಕಿ ಫಿನಿಶ್ ಮಾಡಿದೆ. ಇನ್ನು ಸದ್ಯದಲ್ಲೇ ಬಂದು ಬಾಲ್ ಪೈಪ್ ತಂದು ನೀರನ್ನು ಬಿಡಬೇಕಾಗತ್ತೆ, ಇಲ್ಲ ಅಂತಂದರೆ ಇದು ಎರಡು ವರ್ಷ ಆಯಿತು ನೆಟ್ಟು, ಹಾಗೆ ಸಾಯಿಸ್ಬಿಡ್ಬೇಕಾಗತ್ತೆ. ಸುಮ್ಮನೆ ನೀರು ಬಿಟ್ಟಿಲ್ಲ ಅಂತಂದರೆ ಒಂದೇ ವರ್ಷಕ್ಕೆ ಅಷ್ಟು ಕೂಡ ಸತ್ತೋಗುತ್ತೆ. ಹೋದ ವರ್ಷವೂ ಕೂಡ ನೀರು ಬಿಟ್ಟು ಹೇಗೋ ಮಾಡಿ ಇಟ್ಕೊಂಡಿದ್ರಾಗಿತ್ತು. ಮತ್ತು ಈ ವರ್ಷ ಮತ್ತೆ ನೀರು ನಾವು ಬಿಟ್ಟಿರಲಿಲ್ಲ ಅಂದರೆ ಹೋದ ವರ್ಷ ಅಷ್ಟೆಲ್ಲ ಕಷ್ಟಪಟ್ಟು ನೀರು ಬಿಟ್ಟಿರೋದನ್ನು ಕೂಡ ವೇಸ್ಟ್ ಆಗಿಬಿಡತ್ತೆ. ಸೊ ಸಾಕಾಗೋಯ್ತಪ್ಪ ದೇವ್ರೇ, ಯಾರಿಗೆ ಬೇಕಿದ್ದು ಸಾಹಸ ಅಂತ ಅನ್ನಿಸ್ತು. ಬಟ್ ಕಷ್ಟಪಟ್ಟು ಬದುಕಿಸ್ಬೇಕು ಬಂದಿದ್ದೀವಿ, ಕಣ್ಣಾರೆ ನೋಡಿದ್ದೀವಿ, ಅದನ್ನು ಸಾಯೋಕೆ ನೋಡೋಕ್ಕೆ ಸಾಯೋದನ್ನು ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕಿದೆ. ಅಮ್ಮ ಸ್ವಲ್ಪ ಮರೆ ಮಾಡ್ತಿದ್ದಾರೆ, ಅದನ್ನಷ್ಟನ್ನು ಮಾಡಿಬಿಟ್ಟು ನೆಕ್ಸ್ಟ್ ಮನೆಗೆ ಹೋಗೋದು. ಅಂದಾಗಿಂದ ಮಾಡಿದ ಕೆಲಸ ಏನೂ ಇಲ್ಲ, ಆದರೆ ಎಲ್ಲರಿಗಿಂತ ಸುಸ್ತಾಗಿರೋದು ಇವಳಿಗೆ ಅನಿಸುತ್ತೆ ಅಲ್ಲನೇ ಪಿಂಕಿ? ನೋಡು, ಒಂದು ಕಾಲು ಕೂಡ ಗಲೀಜು ಮಾಡ್ಕೊಳ್ದೆ ಹಾಗೆ ಶಿಸ್ತಾಗಿ ಬಂದು ಕುತ್ಕೊಂಡಿದ್ದಾಳೆ. ಆದರೆ ಹಾಂ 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 ಅಂತ ಎಲ್ರಿಗಿಂತ ಜಾಸ್ತಿ ಮಾಡ್ತಿರೋದು ಪಿಂಕಿನೇ. ಅಲ್ಲಣ್ಣ ಪಿಂಕ, ನೀ ಯಾಕೆ ಬಂದು ನಮ್ಮ ಜೊತೆಗೆ? ಮನೇಲಿ ಇರೋದಲ್ಲ ನೀನು? ಹಾಂ, ಯಾಕೆ ಬಂದು ನೀನು? ಅಯ್ಯೋ, ನಿಂಗೆಲ್ಲ ಕಡೆನೂ ಬರ್ತಾರೆ ಹಿಡಿಯೋಕ್ಕೆ. ಭಯ ಆಯ್ತು ನಿನಗೆ, ಭಯ ಎಷ್ಟು ಭಯ ಉಂಟೆ ನಿನಗೆ?
ಒಂದು ಬಾಳೆ ಮಂಡಿನ ಕಟ್ಕೊಂಡು ಬಂದು ಇಟ್ಟಿದ್ದಾಳೆ ಅಮ್ಮ. ಯಾವಾಗಾದರೂ ಏನಾದರೂ ಕಟ್ಟಲಿಕ್ಕೆ ಅಥವಾ ಏನಾದರೂ ಅಡಿಕೆ ಸಸಿ ಸಾಯಕ್ಕೆ ಬಂದರೆ ಮರೆ ಮಾಡಲಿಕ್ಕೆ ಕಟ್ಟೋಕೆ ಏನೂ ಸಿಗೋದಿಲ್ಲ. ಈಗ ಅಡಿಕೆ ಹಾಳೆ ಬಿದ್ದಿರತ್ತಲ್ಲ, ಅದನ್ನು ಕೂಡ ಗಟ್ಟಿಯಾಗೇ ಬಿದ್ದು ಬಿಡುತ್ತೆ. ಬಿದ್ದ ತಕ್ಷಣ ಒಂದು ಐದು ನಿಮಿಷ ಮಾತ್ರ ಮೆದು ಇರುತ್ತೆ, ಮತ್ತು ಗಟ್ಟಿಯಾಗಿ ಬಿದ್ದು ಬಿಡುತ್ತೆ. ಕೆಲವೊಂದು ಮರದಲ್ಲೇ ಒಣಗೋಕೆ ಬಿದ್ದು ಬಿಡುತ್ತೆ, ಹಾಗಾಗಿ ಕಟ್ಟೋಕ್ಕೆ ಏನೂ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಮಂಗ ಎಲ್ಲ ಬೀಳ್ಸಾಕಿದ್ದಿತ್ತಾಗಿತ್ತು ತುಂಬ ಬಾಳೆ ಮಂಡಿ. ಅದನ್ನು ಕಡಿದ್ಬಿಟ್ಟು ಅದನ್ನು ಈ ಥರ ಸಿಪ್ಪೆನ ಸೊಲ್ದು ಒಣಗ್ಲಿಕ್ಕೆ ಹಾಕಿದ್ರೆ ನೆಕ್ಸ್ಟ್ ಅದನ್ನು ನೀರಿಗೆ ಹಾಕಿ ನೆನೆಸ್ಕೊಂಡ್ಬಿಟ್ರೆ ಆರಾಮಾಗಿ ಕಟ್ಟಲಿಕ್ಕೆ ಈಸಿ ಆಗುತ್ತೆ. ಮುಂಚೆಲ್ಲ ಏನಾದರೂ ಕಟ್ಟೋಕಂದ್ರೆ ಬಾಳೆ ಪಟ್ಟಿನೇ ಯೂಸ್ ಮಾಡ್ತಿದ್ರಾಗಿತ್ತು. ಆದರೆ ಇವಾಗ ಬಾಳೆ ಪಟ್ಟಿ ಎಲ್ಲ ಹಾಕಿ ಈ ಥರ ಒಣಗಿಸಿ ಬಾಳೆ ಪಟ್ಟಿ ದಾರನೆಲ್ಲ ಮಾಡೋದು ತುಂಬ ಕಡಿಮೆನೇ ಆಗಿಬಿಟ್ಟಿದೆ. ಇಲ್ಲಿ ಇವತ್ತು ಅಮ್ಮಂಗೆ ಮ ಮಂಗ ಎಲ್ಲ ತುಂಬ ಬೀಳ್ಸಾಕಿರೋದನ್ನು ಕಣ್ಣಿಗೆ ಕಾಣಿಸ್ತು. ಹಾಗಾಗಿ ಅದನ್ನು ಕಡಿದ್ಬಿಟ್ಟು ಒಂದು ಒಂದಾದರೂ ಕೂಡ ಈ ಥರ ಹಾಕಿ ತೆಗೆದ್ಬಿಟ್ಟು ಒಣಸ್ಲಿಕ್ಕೆ ಹಾಕುವ ಅಂತೇಳಿ ಒಣಸ್ಲಿಕ್ಕೆ ಹಾಕಿ ಇಡ್ತಿದ್ದೀವಿ. ಬಟ್ ಇದು ತೆಗಿಲಿಕ್ಕೆ ತುಂಬ ಕಷ್ಟ ಆಗಿಬಿಡತ್ತೆ, ಬರೋದೇ ಇಲ್ಲ, ಹಿಡ್ಕೊಂಡ್ಬಿಡುತ್ತೆ ಗಟ್ಟಿಯಾಗಿ. ಇಬ್ಬರಿದ್ರೆ ತುಂಬ ಈಸಿಯಾಗಿ ತೆಗಿಬೋದು. ಆದರೆ ಇದು ಜಾಸ್ತಿ ಉದ್ದ ಇಲ್ಲ, ಯಾಕೆಂದರೆ ಅರ್ಧನೇ ಮುರಿದು ಬಿಟ್ಟು ಬಿದ್ದಿರೋದಾಗಿತ್ತು. ಹಾಗಾಗಿ ಅಮ್ಮ ಒಂದು ಸ್ವಲ್ಪ ನಾಲ್ಕಾದರೆ ನಾಲ್ಕು ಅಂತೇಳಿ ತೆಗೆದು ಒಣಸ್ಲಿಕ್ಕೆ ಹಾಕಿಟ್ಟು ಹೋಗ್ತಾ ಇದ್ದೀವಿ. ಇದರಿಂದ ಯಾವಾಗ ಬೇಕಾದರೂ ಕೂಡ ನಾವು ಬಳ್ಳಿನ ಮಾಡ್ಕೋಬೋದು.
ಬಾಳೆ ಮಂಡಿನ ಸೊಲ್ದು ಬಿಟ್ಟು ಇಲ್ಲಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಇದು ಬಿಸಿಲಿಗೆ ಈಗ ಕರೆಕ್ಟಾಗಿ ಒಣಗಿದ್ರೆ ಕಡೆನಷ್ಟು ನೆನೆಸ್ಕೊಂಡು ಯಾವಾಗ ಬೇಕಾದ್ರೆ ಬಳ್ಳಿಯಿಂದ ಕಟ್ಟಲಿಕ್ಕಾಗಿರಲಿ ಏನದಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ಮಂಗ ಮುರಿದು ಹಾಕಿದ್ದಿತ್ತಲ್ಲ, ಅದನ್ನು ಕಡಿದ್ಬಿಟ್ವಿ. ಇಲ್ಲಿ ಆ ಸಿಪ್ಪೆನ ತೆಗೆದ್ಬಿಟ್ಟು ಒಣಸ್ಲಿಕ್ಕೆ ಹಾಕಿದ್ದೀವಿ. ಸೊ ಈಸಿ ಆಗುತ್ತೆ. ಕಡೆಗಂತಂದರೆ ಅಡಿಕೆ ಹಾಳೆ, ಅಡಿಕೆ ಮರದ ಹಾಳೆ ಇರುತ್ತಲ್ಲ, ಅದನ್ನು ಮೆದುವಾಗಿರೋ ಸಿಗೋದಿಲ್ಲ, ಬಿದ್ದಿದ ತಕ್ಷಣ ಗಟ್ಟಿಯಾಗಿಬಿಡುತ್ತೆ ಈ ಥರ ಬಿಸಿಲಿಗಂತೂ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಅಮ್ಮಗ ಒಣಸಿ ಇಟ್ಕೊಳ್ಳುವ, ಯಾವಾಗಾದ್ರೂ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಒಣಸ್ಲಿಕ್ಕೆ ಹಾಕಿಟ್ಟಿದ್ದೀವಿ.
ಇನ್ನೇನು ಮನೆಗೆ ಹೋಗುವ, ನೀರು ಹಾಕಿ ಸುಸ್ತಾಗಿದೆ, ಎಲ್ಲ ಮಾಡಿ ಸುಸ್ತಾಗಿದೆ, ಫುಲ್ಲು ಬಿಸಿಲು ಒಂದು ಕಡೆಗೆ ಸುಸ್ತಾಗಿದೆ, ಮನೆಗೆ ಹೋಗುವ ಅಂತೇಳಿ ಅಮ್ಮಂಗೆ ಹೇಳಿದ್ರೆ ಇಲ್ಲಿ ಪೈಪನ್ನು ತೋಟದ ಮಧ್ಯದಿಂದ ಹಿಂಗೆ ಒಂದು ಲೈನ್ ಪಾಸ್ ಮಾಡಿದ್ದೀವಲ್ಲ, ಅದನ್ನು ಬಿಸಿಲು ತುಂಬ ತಾಗತ್ತೆ ಪೈಪಿಗೆ, ಹೀಗೆ ಸೊಗೆ ಮುಚ್ಕೊತ ಹೋಗುವ ಅಂತ ಅಂದರು. ನನಗೆ ಆಲ್ರೆಡಿ ಸುಸ್ತಾಗಿತ್ತು, ಬಟ್ ಅಮ್ಮ ಮಾತ್ರ ಬಿಟ್ಟೇ ಇಲ್ಲ.
ಎಷ್ಟು ಸಣ್ಣ ಮೆಣಸು ಹಣ್ಣಾಗೋದಿತ್ತು, ಅದನ್ನು ಕೂಡ ಬಿಟ್ಟಿಲ್ಲ, ಕೊಯ್ಕೊಂಡು ಬಂದೇ ಬಿಟ್ಟೆ. ಹಾಗೆ ಗೇರು ಬೀಜ ಎಲ್ಲ ಕಸ್ತೂರಿ ಬಂದು ಚಿಕ್ಕ ಚಿಕ್ಕ ಗೇರು ಬೀಜ ಈಗ ಆಗಿಬಿಟ್ಟಿದೆ. ಇನ್ನೊಂದು ಒಂದು ತಿಂಗಳ ಗೇರು ಬೀಜ ಕೂಡ ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಗೇರು ಬೀಜದ ಸೀಸನ್ ಶುರು ಆಗತ್ತೆ.
ಇದು ನನಗೆ ಇಷ್ಟು ಸಣ್ಣ ಮೆಣಸು ಮತ್ತಿಷ್ಟು ಟೊಮೆಟೊ, ಒಂದೇ ಇಷ್ಟೇ ಇಷ್ಟು ಚಿಕ್ಕದ್ದು ನನಗಂತ ಬಿಟ್ಟಿರೋದು ಮಂಗ ಬದನೆಕಾಯಿ, ಆ್ಯಂಡ್ ಒಂದೇ ಒಂದು ಮೆಣಸು. ಆ್ಯಂಡ್ ಇದು ದಾರಿ ಮೇಲೆ ಬರ್ಬೇಕಾದ್ರೆ ರಾಮಪತ್ರೆ ಹಣ್ಣಾಗಿ ಬೀಳ್ತಾ ಇದೆಯಲ್ಲ ಇವಾಗ, ಇದಷ್ಟು ಒಂದು ಮೂರು ಸಿಕ್ಕಿದೆ, ಅದನ್ನು ಹಾಕ್ಕೊಂಡು ಬಂದೆ. ಹಾಗೆ ಇದೊಂದು ಒಡೆದು ತೋರಿಸ್ತೀನಿ ಅಂತ ಹೇಳಿದ್ನಾಗಿತ್ತು, ಇವಾಗ ಇದನ್ನು ಒಡೆದು ತೋರಿಸ್ತೀನಿ ಒಳಗಡೆ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಕಡೆ ಯಾವಾಗಾದ್ರು ಒಂದಿನ ಇದನ್ನು ಹೇಗೆ ಯೂಸ್ ಮಾಡ್ತಾರೆ ತಲೆಗೆ ಅಂತ ಹೇಳಿಬಿಟ್ಟು ಕೂಡ ತೋರಿಸ್ತೀನಿ. ಇವಾಗ ಇದನ್ನು ಒಡಿತೀನಿ, ಒಳಗಡೆ ಹೇಗಿರುತ್ತೆ ಅಂತ ಹೇಳಿ ನೋಡುವ. ಸ್ವಲ್ಪ ಗಟ್ಟಿ ಇರುತ್ತೆ ಇದು ಒಡಿಯೋಕ್ಕೆ, ಅಯ್ಯೋ ದೇವ್ರೆ. ಈ ಥರ ವೈಟಾಗಿರುತ್ತೆ. ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿಕೊಂಡು ನೆಕ್ಸ್ಟ್ ಗಾಳಿಸ್ಬಿಟ್ಟು ತಲೆಗೆ ಹಾಕ್ಕೊಳ್ಬೇಕು. ಇಲ್ಲ ಅಂತಂದರೆ ಕಣ್ಣಿಗೆಲ್ಲ ಹೋಗ್ಬಿಟ್ರೆ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ಫುಲ್ಲಾಗಿ ವೈಟ್ ವೈಟ್ ಇರುತ್ತೆ. ಇದಷ್ಟು ವೈಟ್ ಅಷ್ಟೇ ಹಾಕ್ಕೊಳ್ಬೇಕು. ಇದು ಹೊರಗಡೆ ಸಿಪ್ಪೆ ಉಂಟಲ್ಲ ಬ್ಲ್ಯಾಕ್ ಕಲರಿಂದ, ಅದು ಯಾವುದೂ ಅಲ್ಲ, ಜಸ್ಟ್ ಈಗ ವೈಟ್ ಕಲರಿಂದ ಏನಿರುತ್ತಲ್ಲ ಗಟ್ಟಿ ಇರುತ್ತೆ. ನೀರಲ್ಲಿ ಸ್ವಲ್ಪ ನೆನೆಸ್ಬೇಕು ಇದು. ಅದು ನೆಕ್ಸ್ಟ್ ಇಲ್ಲೆಲ್ಲ ಬಿದ್ದೋಗ್ಬಿಡ್ತು. ಸೊ ಒಬ್ಬರಿಗೆ ಒಂದು ಆದರೆ ಸಾಕಾಗಿಬಿಡತ್ತೆ. ತುಂಬ ಇರುತ್ತೆ ಇದು, ಬಳ್ಳಿ ರೂಪದಲ್ಲೇ ಮರಕ್ಕೆಲ್ಲ ಹಬ್ಕೊಂಡಿರತ್ತೆ. ಆಲ್ಮೋಸ್ಟ್ ಮಾರ್ಕೆಟಲ್ಲೆಲ್ಲ ಸಿಗತ್ತೆ ಇದ್ದು. ನೋಡಿ ಈ ಥರ ಇದ್ರ ಸ್ಮೆಲ್ಲು ಕೂಡ ಬರುತ್ತೆ. ಇದನ್ನು ಬೇಯಿಸ್ಕೊಂಡು ಆ ತಿಂಡಿನೂ ಕೂಡ ಏನು ಮಾಡ್ತಾರೆ ಇದರಿಂದನೂ ಕೂಡ, ಬಟ್ ಅದು ನಂಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ತಲೆಗೆ ಹಾಕೋದನ್ನು ಗೊತ್ತುಂಟು. ಇದನ್ನು ಬೇಯಿಸ್ಕೊಂಡು ತಿಂಡಿ ಮಾಡಿಕೊಂಡು ಕೂಡ ತಿಂತಾರೆ. ಇದ್ರ ಸ್ಮೆಲ್ಲು ಕೂಡ ಚೆಂದ ಬರುತ್ತೆ, ಇದ್ರ ಸ್ಮೆಲ್ಲು ಕೂಡ. ಸೊ ಇದನ್ನು ತಲೆಗೆ ಹಾಕಿದ್ರೆ ಕ್ಲೀನ್ ಆಗುತ್ತೆ ತಲೆ, ಮತ್ತು ಹೊಟ್ಟಾಗಿರಲಿ ಅಥವಾ ತಲೆಗೆ ಏನಾದರೂ ಏನಾಗಿದ್ದಿದ್ರೆ ಎಲ್ಲನೂ ಕೂಡ ಹೋಗುತ್ತೆ. ಇದನ್ನು ಇದನ್ನು ಮನೆಗೆ ತುಂಬ್ಕೊಂಡು ಹೋಗಿ ಮನೆ ತಲೆಗೆ ಹಾಕಿ ಅದು ಯಾವಾಗಾದ್ರು ಪುರ್ಸೊತ್ತು ಸಿಕ್ಕಿದಾಗ, ಯಾಕೆಂದರೆ ಸ್ವಲ್ಪ ಹೊತ್ತು ಪುರ್ಸೊತ್ತು ಸಿಕ್ಕಿದ್ರೆಲ್ಲ ಇದಕ್ಕೆ ಆಗೋದಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಟೈಮ್ ಬೇಕಾಗುತ್ತೆ. ಇದನ್ನು ನೆನ್ಸೋಕೆ ಹಾಕಿಬಿಟ್ಟು ನೆಕ್ಸ್ಟ್ ಮಿಕ್ಸಿಗೆ ಹಾಕಿ ಗಾಳಿಸ್ಕೊಂಡು ತಲೆಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ತಲೆ ಕಟ್ಕೊಂಡಿರಬೇಕಾಗತ್ತೆ. ಸೊ ಸ್ವಲ್ಪ ಟೈಮ್ ಇದ್ದರೆ ನಮ್ಗೆ ಸಾಕಾಗೋದಿಲ್ಲ, ಮೊದಲೇ ನಮಗೆ ಟೈಮು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಸೊ ಇದಕ್ಕೆ ಈ ಥರ ಇರುತ್ತೆ.
ಇಲ್ಲಿ ಬಂದ್ರೂ ಕೂಡ ಸಂಪಿಗೆ ಹಣ್ಣಿನ ಮರ ಎಲ್ಲೂ ಕೂಡ ಕಾಣಿಸಿಲ್ಲ ನನಗೆ. ತಿನ್ನಬೇಕು ಅಂತ ಭಾಳ ಆಸೆ ಆಗಿದೆ, ನೋಡಬೇಕು ಮನೆಗೆ ಹೋಗಿ ಅಪ್ಪ ಅಮ್ಮನ ಹತ್ರ ಕೇಳಬೇಕು. ಮತ್ತು ಎಲ್ಲಾದರೂ ಮರ ಇದ್ದರೆ ಮನೆ ಹತ್ರ ಇರುವಂಥ ಹತ್ರದಲ್ಲಿ ಒಂದು ಕಿಲೋಮೀಟ್ರ್ ಸುತ್ತಮುತ್ತ ಎಲ್ಲೋ ಮರ ಎಲ್ಲ ಇತ್ತು ತುಂಬ. ಸೊ ಹೋಗಿ ನೋಡಬೇಕು, ಒಂದು ಕೊಕ್ಕೆ ತಗೊಂಡು ಹೋಗಬೇಕು, ಇಲ್ಲ ಅಂತಂದರೆ ಸಿಗೋದಿಲ್ಲ. ಪ್ರತಿಯೊಂದು ಮರಕ್ಕೆ ಹೋಗಿ ನೋಡ್ಕೊಂಬರ್ಬೇಕು. ಜಾಸ್ತಿಯಾಗಿ ಹಣ್ಣಕ್ಕಿಂತ ಮುಂಚೆನೇ ಮಂಗಲ ತಿನ್ಕೊಂಡ್ಬಿಡತ್ತೆ. ಸೊ ಹಾಗಾಗಿ ಹಣ್ಣುಗಳು ಇರೋದು ಈಗ ಸ್ವಲ್ಪ ಕಡಿಮೆ ಆಗಿಬಿಡತ್ತೆ ಅಂತೂ ನೋಡಬೇಕು. ಈ ವರ್ಷಕ್ಕೆ ಒಂದು ಸತಿ ಅಂದರೂ ತಿನ್ನಬೇಕು ಅಂತ ಆಸೆ ಆಗ್ತಾ ಉಂಟು. ಹಳ್ಳಲ್ಲಿ ಇದ್ಕೊಂಡು ಹಣ್ಣು ತಿಂದಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಕಾಡಿಗೆ ಹೊಕ್ಕಿ ನೋಡಬೇಕು ಸಿಗತ್ತೆ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಇವಾಗ ತರಕಾರಿನೆಲ್ಲ ಇದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಈಗ ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಸೊ ನೆಕ್ಸ್ಟ್ ಹೇಗಿರುತ್ತೆ ಅಂತ ಹೇಳಿ ನೋಡಬೇಕು. ಕೆಲವೊಂದು ಗೇರು ಮರಕ್ಕೆ ಆಲ್ರೆಡಿ ಗೇರು ಬೀಜ ಆಗಿಬಿಟ್ಟಿದೆ, ಇನ್ನು ಕೆಲವೊಂದಕ್ಕೆ ಇನ್ನು ಜಸ್ಟ್ ಕಸ್ತೂರಿ ಬರ್ತಾನೂ ಇದೆ, ಇನ್ನು ಸ್ವಲ್ಪ ಬಂದು ಸ್ವಲ್ಪ ಕಪ್ಪಾಗಿದೆ. ಒಂದು ದೊಡ್ಡ ಗೇರು ಬೀಜ ಆಗೇ ಇಲ್ಲ, ಕೆಲವೊಂದು ಮರಕ್ಕೆ ಆಗಿಬಿಟ್ಟಿದೆ. ಇದೇನಪ್ಪ ಒಂದೊಂದು ಮರಕ್ಕೆ ಒಂದೊಂದು ಥರ ಆಗ್ತಾ ಇದೆ.
ನಮ್ಮ ಪಿಂಕಿಗೆ ಎಷ್ಟು ಸುಸ್ತಾಗಿದೆ ಅಂತಂದರೆ ಹೇಳೋಕ್ಕಾಗೋದಿಲ್ಲ. ಅಮ್ಮ ತಿನ್ನೋಕ್ಕೆ ಎಲೆ ತಗೊಂಡು ಬಂದರು. ಮನೆ ಹತ್ರ ಇರೋದಷ್ಟು ಕೂಡ ಬಳ್ಳಿಗೆ ಎಲೆ ಅಷ್ಟೊಂದು ಬಿಡ್ತಾ ಇಲ್ಲ. ಈ ತೋಟಕ್ಕೆ ಅಷ್ಟೊಂದು ದಿನ ತೆಗೆಯೋದಿಲ್ಲಲ್ಲ, ಎಲೆ ತಗೊಂಬಂದರು ಅಮ್ಮ. ಈ ಥರ ಜೋಡಿಸಿಟ್ಟಿದ್ದೀನಿ.
ಕಾಡು ಮಲ್ಲಿಗೆ ಸೇಮ್ ಮನೇಲಿ ಮಾಡ್ತೀವಲ್ಲ ಸೇಮ್ ಅದೇ ರೀತಿ, ಬಟ್ ಇದು ಕಾಡು ಮಲ್ಲಿಗೆ ಈ ಥರ ಉದ್ದುದ್ದಾಗಿ ತೊಟ್ಟಿರುತ್ತೆ, ಈ ಥರ ಈ ಥರ ಉದ್ದ. ಸ್ಮೆಲ್ಲು ಕೂಡ ನಮ್ಮ ನಾರ್ಮಲಾಗಿ ಮನೇಲಿ ಮಾಡ್ತೀವಲ್ಲ ಅಷ್ಟೊಂದು ಸ್ಮೆಲ್ ಬರೋದಿಲ್ಲ. ಬಟ್ ಈ ಥರ ಇದು ನೋಡಿ, ಇದು ಮೊಗ್ಗಿದೆ ಇದಕ್ಕೆ. ಸೊ ಆಲ್ಮೋಸ್ಟ್ ತುಂಬ ಅರಳಿ ಹೋಗಿಬಿಟ್ಟಿದೆ ಇದಕ್ಕೆ. ಸೊ ಇಲ್ಲಿ ನೋಡಿ ಮೂರು ಮೊಗ್ಗಿದೆ. ಆಲ್ಮೋಸ್ಟ್ ಬೆಳಿಗ್ಗೆ ಬೇಗ ಅರಳುತ್ತೆ ಅದು, ಸಂಜೆ ಅಷ್ಟಕ್ಕೆ ಉದ್ರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇಲ್ಲಿ ಒಂದು ಗಿಡ ಕಾಣಿಸ್ತು ಬಳ್ಳಿದು. ಸೊ ಹಾಗೆ ತೋರಿಸುವಂತ ಇವಾಗ ಕಡಿಮೆ ಆಗಿಬಿಟ್ಟಿದೆ, ಮುಂಚೆಲ್ಲ ತುಂಬ ಇರ್ತಿತ್ತಾಗಿತ್ತು. ನಾವೆಲ್ಲ ಕೊಯ್ಕೊಂಡು ಹೋಗಿ ಮಾಲೆ ಕೂ ಮಾಡಿಕೊಂಡು ಮುಡ್ಕೊಳ್ಳುವಷ್ಟು ಸಿಗ್ತಿತ್ತಾಗಿತ್ತು. ಇವಾಗ ಇಲ್ಲಿ ಒಂದೇ ಒಂದು ಗಿಡ ಕಾಣಿಸ್ತು ನಂಗೆ ದಾರಿ ಮೇಲೆ. ಸೊ ಇಲ್ಲೆಲ್ಲ ಕಾಣಿಸ್ತಾ ಇದೆ, ಸಕ್ಕದಾಗಿ ಹಬ್ಕೊಂಡಿದೆ ಅದು ಅಷ್ಟೇ. ಇಲ್ಲೊಂದು ಅಡಿಕೆ ಮರನ ಕಡ್ದು ಚೆಂಡಷ್ಟು ಮೇಲ್ಗಡೆ ತಂದು ಇಟ್ಟಿದ್ರಾಗಿತ್ತಲ್ಲ ನಾವು, ಅದನ್ನು ದಿನ ಅಣ್ಣನ ಮನೆ ದನಗಳು ಬಂದ್ಕೊಂಡು ತಿಂತಾರೆ. ಸೊ ತಿಂದು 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 ಸ್ವಲ್ಪ ಖಾಲಿ ಮಾಡ್ತಾ ಬಂದಿದ್ದಾರೆ. ದಿನ ಬರ್ತಾರೆ, ಬೆಳಿಗ್ಗೆ ಒಂದೊತ್ತು ಸಂಜೆ ಒಂದೊತ್ತು. ಇವಾಗ ಎರಡು ಬಂದಿದ್ದಾರೆ, ಇನ್ನೆರಡು ಬಿಟ್ಟು ಇನ್ನೂ ಎರಡು ಬರ್ತಾರೆ. ಸೊ ಟೋಟಲಾಗಿ ಅಷ್ಟನ್ನು ಕೂಡ ಇವಾಗ ತಿಂದು ಈ ರೇಂಜಿಗೆ ಮಾಡಿಟ್ಟಿದ್ದಾರೆ. ಬರೋದು ತಿನ್ನೋದು, ಬರೋದು ತಿನ್ನೋದು, ಯಪ್ಪ ತಿಂದು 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 ಇಲ್ಲೆಲ್ಲ ಫುಲ್ ದಿನಾಲ ಕೂಡ ಬರೋದು ತಿನ್ನೋದು ಹೋಗೋದು. ಸಗಣಿ ಎಲ್ಲ ಫುಲ್ ಹಾಕಿಟ್ಟಿದ್ದುಂಟು ಇಲ್ಲಿ. ಸೊ ಇದು ಒಂದು ಸತಿ ಬಂದ್ಕೊಂಡು ತಿನ್ಕೊಂಡು ಸುಸ್ತಾಯಿತು ಅನಿಸುತ್ತೆ, ಇವಾಗ ಇನ್ನೊಂದು ಬಂದ್ಕೊಂಡು ತಿಂತಾ ಇದೆ. ಸೊ ಅಷ್ಟು ಟೇಸ್ಟ್ ಆಗುತ್ತೆ ಅನಿಸುತ್ತೆ ಅವರಿಗೆ ತಿಂಗಳು ತಿನ್ನಲಿಕ್ಕೆ. ಸೊ ಆಲ್ಮೋಸ್ಟ್ ಅವರು ಮುಗಿಸ್ತಾ ಬಂದಿದ್ದಾರೆ, ಇನ್ನೇನು ಸ್ವಲ್ಪ ಇದೆ, ಅದನ್ನು ಕೂಡ ತಿಂದು ಮುಗಿಸ್ತಾರೆ ಅನಿಸುತ್ತೆ.